ಹಾಯ್ ಎಲ್ರಿಗೂ ನಮಸ್ಕಾರ. ಸೊ ಇವತ್ತು ನಾವು ಹೊರಟಿರುವಂಥದ್ದು, ಹೆಸರನ್ನ ಈಗಲೇ ಹೇಳಲ್ಲ, ವಿಡಿಯೋನ ಕೊನೆವರೆಗೂ ನೋಡಿ. ಸೊ ಒಂದು ಪುಣ್ಯಕ್ಷೇತ್ರಕ್ಕೆ ಹೋಗ್ತಾ ಇದೀವಿ. ಸೊ ಅಲ್ಲಿ ಏನೇನು ವಿಶೇಷತೆ ಇದೆ, ಅಲ್ಲಿಗೆ ಜನ ಏನಕ್ಕೋಸ್ಕರ ಅಷ್ಟೆಲ್ಲ ಹೋಗ್ತಾ ಇದ್ದಾರೆ,
ದೂರ ದೂರಿಂದನೂ ಕೂಡ ಏನಕ್ಕೆಲ್ಲ ಇಷ್ಟೆಲ್ಲ ಜನ ಬರ್ತಾ ಇದ್ದಾರೆ. ಸೊ ಇದೆಲ್ಲದನ್ನೂ ಕೂಡ ಇವತ್ತು ಲೈವ್ ಆಗಿ ನಿಮಗೆ ತೋರಿಸ್ತಾ ಹೋಗ್ತೀವಿ. ಕಂಟಿನ್ಯೂ ಆಗಿ ನೋಡ್ತಾನೆ ಬನ್ನಿ. ಸೊ ಯಾರ್ಯಾರು ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ, ಮಾಡ್ಕೊಳ್ಳಿ.
ಸೊ ನಾವ್ ಇವಾಗ ಹೋಗ್ತಾ ಇರುವಂಥದ್ದು ಆ ದೇವಸ್ಥಾನ ಒಂದು ಹಿಸ್ಟ್ರಿ ಹೇಳ್ತಾನೆ. ಸೊ ಅದು ಯಾವ ದೇವಸ್ಥಾನ ಅಂತ ಹೇಳ್ಕೊಂಡು ಯಾರಿಗಾರು ಗೊತ್ತಾದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಆ ಶಿವ ಮತ್ತೆ ಪಾರ್ವತಿ ನಡ್ಕೊಂಡು ಹೋಗ್ತಾ ಇರೋ ಟೈಮಲ್ಲಿ ಶಿವನಿಗೆ ಏನಾಗತ್ತೆ, ಸ್ವಲ್ಪ ಬಾಯಾಸರ ಅಂದ್ರೆ ನೀರ್ ಅಡಿಕೆ ಆದಾಗ ಒಂದು ಪ್ಲೇಸಲ್ಲಿ ಅವರು ನಿಂತ್ಕೊಂಡು ತಲೆಯಲ್ಲಿರ್ತಕ್ಕಂಥ ಅಂದ್ರೆ ಜಡೆ ಮೇಲೆ ಇರ್ತಕ್ಕಂಥ ಒಂದು ಗಂಗೆಗೆ ಒಂದು ಮಾತಾಡ್ತಾರೆ, ನನಗೆ ಬಾಯಾರಿಕೆ ಆಗಿದೆ, ನನ್ನ ದಾಹ ನೀಗ್ಸು ಅಂತಂದಾಗ ಗಂಗೆ ಏನ್ ಮಾಡ್ತಾರೆ ಅಂತಂದ್ರೆ ಶಿವನ ಒಂದು ದಾಹವನ್ನ ನೀಗಿಸಾದ್ಮೇಲೆ ಶಿವ ತೃಪ್ತನಾಗಿ ಏನ್ ಹೇಳ್ತಾನೆ, ಇಲ್ಲಿರೋ ಸಕಲ ಜೀವರಾಶಿಗೂ ಕೂಡ ಏನ್ ಮಾಡು, ಆ ದಾಹನ ನೀರ್ ನೀಗ್ಸು ಅಂತ ಹೇಳ್ಕೊಂಡು ಹೇಳಿದಾಗ ಗಂಗೆ ಏನ್ ಹೇಳ್ತಾರೆ ಅಂತಂದ್ರೆ ಆ ಒಂದು ಸಂದರ್ಭದಲ್ಲಿ ನೀವು ನನ್ನ ಜೊತೆ ಇಲ್ಲೇ ಇರೋದಾದ್ರೆ ನಾನು ಕೂಡ ಖಂಡಿತ ಆ, ಇಲ್ಲಿರ್ತಕ್ಕಂಥ ಪ್ರತಿಯೊಂದು ಸಕಲ ಜೀವರಾಶಿಗೂ ಕೂಡ ಆ ದಾಹನ ನೀಗ್ಸುವಂತ ಕೆಲಸ ಮಾಡ್ತೀನಿ ಅಂತ ಅಂದಾಗ ಶಿವನು ಕೂಡ ತಥಾಸ್ತು ಅಂದಿದ್ನಂತೆ. ಸೊ ಇವಾಗ ನಾವು ಹೋಗ್ತಾ ಇರುವಂತದ್ದು ಅದೇ ಒಂದು ಪ್ಲೇಸಿಗೆ. ಸೊ ಯಾವ್ದು ಅಂತ ಹೇಳ್ಕೊಂಡು ಗೊತ್ತಿದ್ರೆ ಹೇಳಿ ನೋಡೋಣ.
ಸೊ ಇವತ್ತು ನಾವು ಬಂದಿರುವಂಥ ಒಂದು ಪ್ಲೇಸು ಶಿವಮೊಗ್ಗ ಜಿಲ್ಲೆ ಹೊಸನಗರ ತಾಲೂಕು ಹತ್ರ ಬರುವಂಥದ್ದು. ಸೊ ಬನ್ನಿ, ಇನ್ನೇನು ರಿವೀಲ್ ಮಾಡೇ ಬಿಡೋಣ ಯಾವ ಪ್ಲೇಸ್ ಅಂತ ಹೇಳ್ಕೊಂಡು. ಸೊ ಇವಾಗ ಬೋರ್ಡೇ ತೋರಿಸ್ತೀನಿ ನೋಡಿ. ಸೊ ಆ ಒಂದು ಪ್ಲೇಸ್ ಯಾವುದು ಅಂತಂದರೆ ಗುಳಿಗುಳಿ ಶಂಕರೇಶ್ವರ ಅಂತ ಶಿವನ ದೇವಸ್ಥಾನ ಅದು. ನೋಡಿ, ಬೋರ್ಡಲ್ಲಿ ಏನು ನೇಮ್ ಕಾಣ್ತಾ ಇದೆಯೋ. ಸೊ ಆಯ್ತು, ಇನ್ನೇನು ಬಂದೇ ಬಿಟ್ವಿ ನಾವು ಕೂಡ.
Finally destination reached. ಯಾವ್ದು ಹೇಳ್ರಿ? Google map.
ಇವತ್ತು ಐಸ್ ಕ್ರೀಮ್ ಎಲ್ಲ ಯವ್ವಾ ರಶ್ ನೋಡು.
ಫೈನಲಿ ದೇವಸ್ಥಾನದ ಎದುರುಗಡೆನೆ ಬಂದು ನಿಂತಿದ್ದೀವಿ. ಸೊ ಇಲ್ಲಿ ಎರಡು ದೇವಸ್ಥಾನ ಇರುವಂಥದ್ದು, ಒಂದು ಗುಳಿಗುಳಿ ಶಂಕರ ದೇವಸ್ಥಾನ ಆದರೆ ಇನ್ನೊಂದು ಚೌಡೇಶ್ವರಿ ಅಮ್ಮನವರು. ಸೊ ನಾವೇನಾದರೂ ಪೂಜೆ ಪುನಸ್ಕಾರ ಅಥವಾ ರುದ್ರಾಭಿಷೇಕ ಕುಂಕುಮಾರ್ಚನೆ ಏನಾದರೂ ಮಾಡಿಸ್ಬೇಕು ಅಂತಂದ್ರೆ ಹೊರಗಡೆನೆ ಪಾವತಿ ತಗೋಬೇಕಾಗತ್ತೆ.
ನೀವು ಈಗ ಬರ್ಸಿ ನಿಮ್ಮ ಹೆಸ್ರ ಮೇಲೆ ಇದು ನಾಣಯ ರುದ್ರಾಭಿಷೇಕ ಮಾಡ್ತಾರೆ. ರುದ್ರ.
ದೇವರ ದರ್ಶನವನ್ನು ಮುಗಿಸ್ಕೊಂಡಂಥ ನಾವು ಸೊ ಅಲ್ಲಿನ ಪ್ರಸಾದನ ಸ್ವೀಕಾರ ಮಾಡಿಕೊಂಡು ಹೊರಟಿದ್ದೇ ಇವಾಗ. ಇಲ್ಲಿನ ಇನ್ನೊಂದು ವಿಶೇಷ ಭಾಗ ಅಂತ ಹೇಳ್ಕೊಂಡೆ ಹೇಳ್ಬೋದು. ಅದು ಯಾವುದು ಅಂತಂದರೆ ಜಟಾತೀರ್ಥ ಅಂತ ಹೇಳ್ಕೊಂಡು ಅದ್ರ ಬಗ್ಗೆ ನಿಮಗೆ ಮುಂದೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ದೇವಸ್ಥಾನದಲ್ಲೇ ಇರುವಂಥ ಈ ಒಂದು ಬಿಲ್ವಪತ್ರೆ ಮರವನ್ನು ಯಾರೂ ಕೂಡ ಮುಟ್ಟೋ ಹಾಗಿರಲ್ಲ. ಅಲ್ಲಿ ನಮಗೆ ಬಿಲ್ವಪತ್ರೆ ಬೇಕು ಅಂತಂದರೆ ಅಲ್ಲಿ ಕೌಂಟ್ರಿಗೆ ಹೋಗಿ ನಾವು ಅಮೌಂಟನ್ನು ಪೇ ಮಾಡಿ ತೊಗೋಬೇಕಾಗತ್ತೆ. ಸೊ ಇದೇ ನೋಡಿ ಜಟಾತೀರ್ಥ. ಈ ಒಂದು ಜಟಾತೀರ್ಥಕ್ಕೆ ಹೆಸರು ನಾನಾ ರೂಪದಲ್ಲಿ ಇವತ್ತಿನ ಜನರು ಕೂಡ ಕರೀತಾ ಇದ್ದಾರೆ. ಏನಕ್ಕೆ ಅಂತಂದ್ರೆ ಅದು ಚಮತ್ಕಾರಿ ಕೊಳ ಅಂತ ಹೇಳ್ಕೊಂಡು ಸುಮ್ಮನೆ ಅನ್ಸ್ಕೊಂಡಿಲ್ಲ. ಯಾಕೆ ಅಂತಂದರೆ ಎಷ್ಟೋ ವ್ಯಾಧಿಗಳು ಎಲ್ಲೋ ಎಲ್ಲೆಲ್ಲೋ ತೋರಿಸ್ಕೊಂಡ್ರೂ ಕೂಡ ಕಡಿಮೆ ಆಗದೇ ಇರತಕ್ಕಂಥ ಎಷ್ಟೋ ಸಮಸ್ಯೆಗಳು ಕೂಡ ಈ ಒಂದು ಕ್ಷೇತ್ರಕ್ಕೆ ಬಂದು ಅಲ್ಲಿನ ನೀರಲ್ಲಿ ನೀರನ್ನು ಪ್ರೋಕ್ಷಣೆ ಮಾಡಿಕೊಂಡು ಅದನ್ನು ಸೇವನೆ ಮಾಡಿದಾಗ ಕಡಿಮೆ ಆಗಿರ್ತಕ್ಕಂಥ ಉದಾಹರಣೆಗಳು ನಮಗೆ ತುಂಬ ಕಣ್ಣಿಗೆ ಕಂಡು ಬರ್ತವೆ. ನಾವು ಭಾನುವಾರದ ದಿನ ಬಂದಿರೋದ್ರಿಂದ ಇವತ್ತು ಇಷ್ಟೆಲ್ಲ ಜನ ತುಂಬ ತುಂಬ ಹೋಗಿದ್ರು ಸೊ ಈ ಶಿವನ ದೇವಸ್ಥಾನದಲ್ಲಿ. ಸೊ ಬನ್ನಿ, ಆ ಕೊಳನೂ ಕೂಡ ನಿಮಗೆಲ್ರಿಗೂ ಕೂಡ ತೋರಿಸೇ ಬಿಡ್ತೀನಿ. ಸೊ ಈ ಒಂದು ಕೊಳಕ್ಕೆ ಏನೇನೆಲ್ಲ ಹೆಸರನ್ನ ಹೆಸರಿಂದ ಕರೀತಾರೆ ಅಂತಂದರೆ ಚಮತ್ಕಾರಿ ಕೊಳ, ಮಾಂತ್ರಿಕ ಕೊಳ ಅಂತಾನೆ ಕರ್ಸ್ಕೊಂಡಿರ್ತಕ್ಕಂಥ ಜಟಾತೀರ್ಥಕ್ಕೆ ಗೌರಿ ತೀರ್ಥ, ಚಪ್ಪಾಳೆ ಕೊಳ, ಗುಳುಗುಳಿ ಕೊಳ, ಜಟಾತೀರ್ಥ ಅಂತ ಹೇಳ್ಕೊಂಡು ನಾನಾ ಹೆಸರಿಂದನೂ ಕರೀತಾ ಇರ್ತಾರೆ. ಸೊ ಇದೇ ಆ ಕೊಳ. ಸೊ ಮೂಲಗಳ ಪ್ರಕಾರ ಏನಪ್ಪ ಅಂತ ಅಂದರೆ ಇಲ್ಲಿನ ಜಲ ಡೈರೆಕ್ಟಾಗಿ ಬರುವಂಥದ್ದು ಕಾಶಿಯಿಂದಾನೇ ಅಂತ ಹೇಳ್ಕೊಂಡು ಇರುವಂಥ ಒಂದು ಪ್ರತೀತಿ.
ಕೊಳದ ಹತ್ರ ನಿಂತ್ಕೊಂಡು ನಾವೇನು ಚಪ್ಪಾಳೆ ತಟ್ಟಿದಾಗ ಅಲ್ಲಿಂದ ಏನಾಗತ್ತೆ ಅಂತಂದ್ರೆ ಗುಳ್ಳೆ ರೂಪದಲ್ಲಿ ಉದ್ಭವ ಆಗಿ ಬರುವಂಥ ಸನ್ನಿವೇಶನೂ ಕೂಡ ನಾವಿಲ್ಲಿ ನೋಡ್ಬೋದು.
ಇಲ್ಲಿನ ಇನ್ನೊಂದು ವಿಶೇಷ ಏನಪ್ಪ ಅಂತಂದರೆ ಬಿಲ್ವ ಪತ್ರೆ ಅಂತ ಹೇಳ್ಕೊಂಡು ನಾವೇನು ಹೇಳ್ತೀವೋ ಆ ಒಂದು ಎಲೆಯನ್ನು ನಮ್ಮ ಇಷ್ಟಾರ್ಥಗಳು ಈಡೇರಲಿ ಅಂತ ಹೇಳ್ಕೊಂಡು ಬೇಡ್ಕೊಂಡು ಮೂರು ಸಲ ನೀರಲ್ಲಿ ಮುಳುಗಿಸಿ ಕೊಳದಲ್ಲಿ ಬಿಟ್ಟಾಗ ಅದೇನಾದರೂ ನೆರವೇರತ್ತೆ ಅನ್ನುವಂಥದ್ದಾಯಿತು ಅಂತಂದ್ರೆ ಮಾತ್ರ ಆ ಒಂದು ಬಿಲ್ವಪತ್ರೆ ಸೀದಾ ನೆಲಕ್ಕೆ ಹೋಗಿ ಆ ಒಂದು ನೆಲದ ಸ್ಪರ್ಶವನ್ನು ಮಾಡಿಕೊಂಡು ಮೇಲೆ ಎದ್ದು ಬರುತ್ತೆ. ಒಂದು ವೇಳೆ ಏನಾದರೂ ಆಗೋದೇ ಇಲ್ಲ ಅಂತ ಆದರೆ ಅದು ಯಾವುದೇ ಕಾರಣಕ್ಕೂ ಕೂಡ ಮೇಲೆ ಎದ್ದು ಬರಲ್ಲ ಅಥವಾ ಕೆಳಗಡೆ ಮುಳುಗೋದೇ ಇಲ್ಲ ಆ ಎಲೆ. ನಾನು ಕೂಡ ಇಷ್ಟಾರ್ಥಗಳು ನೆರವೇರಲಿ ಅಂತ ಹೇಳ್ಕೊಂಡು ಎರಡು ಬಿಲ್ಪತ್ರೆಗಳನ್ನು ನೀರಿನಲ್ಲಿ ಬಿಟ್ಟೆ. ಸೊ ಬನ್ನಿ ಇವಾಗ ಹೇಗೆ ಕಾಣುತ್ತೆ ಕೊಳ ಅಂತ ಹೇಳ್ಕೊಂಡು ಮೊಬೈಲನ್ನು ನೀರೊಳಗಡೆ ಮುಳುಗಿಸಿ ನಿಮ್ಗೆಲ್ರಿಗೂ ಕೂಡ ತೋರಿಸ್ತೀನಿ. ಸೊ ಈ ಒಂದು ಪಾಚಿಗಳು ಯಾವುದೇ ಒಂದು ಸಪೋರ್ಟ್ ಇಲ್ಲದೇ ಮೇಲೆ ಬಂದಿರುವಂಥವು. ಸೂರ್ಯನ ಕಿರಣಗಳು ಅದರ ಮೇಲೆ ಬಿದ್ದಾಗ ಬಂಗಾರದ ಕಲರಲ್ಲಿ ಏನಾಗತ್ತೆ ಅಂತಂದರೆ ಹೊಳೆಯುವಂಥದ್ದು. ನೋಡಿ, ಅದೇ ಬಿಲ್ಪತ್ರೆ ನಾ ಬಿಟ್ಟಿರುವಂಥದ್ದು ಸರಿಸುಮಾರು ಒಂದು ತಾಸಿನ ನಂತರ ಮೇಲೆ ಎದ್ದು ಬರ್ತಾ ಇರುವಂಥದ್ದು.
ಸೊ ಇವಾಗ ಸ್ವಲ್ಪ ಮನಸ್ಸಿಗೆ ನೆಮ್ಮದಿ ಆಯಿತು, ಯಾಕಂತಂದ್ರೆ ಒಂದು ಒಂದೂವರೆ ತಾಸಿಂದನೂ ಕೂಡ ಕಾಯ್ತಾನೆ ಇದ್ದೆ. ಸೊ ಆ ಎದ್ದು ಬಂದಿರತಕ್ಕಂಥ ಆ ಒಂದು ಬಿಲ್ವ ಪತ್ರೆಯನ್ನು ತಗೊಂಡು ನಾವೇನು ಮಾಡಬೇಕಾಗತ್ತೆ ಅಂತಂದರೆ, ಬಂದು ಅಲ್ಲಿ ಶಿವನ ತಲೆಯ ಮೇಲೆ, ಆ ಶಿವಲಿಂಗದ ಮೂರ್ತಿಯ ಮೇಲೆ ಏನು ಮಾಡಬೇಕಾಗತ್ತೆ, ಕೊಳದಿಂದನೇ ಬರ್ತಾ ಇರುವಂಥ ನೀರನ್ನು ತಗೊಂಡು ಬಂದು ಶಿವನ ತಲೆಯ ಮೇಲೆ ಇಟ್ಟಿರ್ತಕ್ಕಂಥ ಬಿಲ್ಪತ್ರೆಯ ಮೇಲೇ ಆ ನೀರನ್ನು ನಾವು ಏನು ಮಾಡ್ಬೇಕು, ಹಾಕಬೇಕಾಗತ್ತೆ. ಅದಾದ ನಂತರ ಆ ತೀರ್ಥವನ್ನು ತೆಗೆದುಕೊಂಡು ಆ ಬಿಲ್ವ ಪತ್ರೆಯನ್ನು ಅಲ್ಲಿರ್ತಕ್ಕಂಥ ಪೂಜಾರಿ ಅವರ ಕೈಯಲ್ಲಿ ನಾವು ಕೊಟ್ಟಾಗ ಅದನ್ನು ಅದಕ್ಕೆ ಭಸ್ಮನ ಅವರು ಪ್ರೋಕ್ಷಣೆ ಮಾಡಿ ತೆಗೆದುಕೊಂಡು ಹೋಗಿ ನೀವು ಇದನ್ನು ಪೂಜೆ ಮಾಡಿ ಅಂತ ಹೇಳ್ಕೊಂಡು ನಮಗೆ ಕೊಡ್ತಾರೆ. ಶಿವನ ದರ್ಶನವನ್ನು ಕೂಡ ಪಡ್ಕೊಂಡಾಯ್ತು. ಇವಾಗ ಮೇಲ್ಗಡೆ ಇರೋ ಆವರಣಕ್ಕೆ ಬಂದು ಅಲ್ಲಿರ್ತಕ್ಕಂಥ ಗೋವಿಗೆ ತಿನಿಸನ್ನು ತಿನ್ನಿಸಿ ಆಶೀರ್ವಾದವನ್ನು ಕೂಡ ತಗೊಂಡು ನಾವು ಹೊರಟ್ವಿ. ನಮ್ಮ ನಡೆ ವಾಪಸ್ ಮನೆಯ ಕಡೆ. ಸೊ ಇಲ್ಲಿಗೆ ನಮ್ಮ ಈ ಒಂದು ವ್ಲಾಗ್ನ ವಿಡಿಯೋ ಎಂಡ್ ಆಗತ್ತೆ. ಸೊ ಪ್ರತಿಯೊಬ್ಬರಿಗೂ ಕೂಡ thank you so much ಹೇಳ್ತಾ ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ.